ನೀವು ಒಬ್ಬರಿಲ್ಲ. ನೀವು ಜೆ ಡಿ ಮಾತಾಡಿದ್ರೆ ನಮ್ಮ ಎ ಡಿ ಮಾತಾಡೋದು ಸರ್ ಅಂತಾರೆ.
ಇಲ್ಲ ಸರ್,
ಎ ಡಿ ಮಾತಾಡಿದ್ರೆ ನಾ ಜೆ ಡಿ ಮಾತಾಡ್ಕತ್ತೀನಿ ಅಂತಾರೆ.
ಇಲ್ಲ ಮಾತಾಡಿ, ಇಲ್ಲ ಮಾತಾಡೀನಿ ಸರ್, ಮಾತಾಡೀನಿ ಸರ್, ಅವ್ರಿಗೂ ಮಾತಾಡೀನಿ ನಾನು. ನಿನ್ನೆನಾದ್ರೂ ಅವ್ರಿಗೂ ಹೇಳಿದೆ ಸರ್, ನನಗೆ ಮಾತಾಡಕ್ ಬರ್ಲಾಗದ.
ನಾ ಹೇಳ್ತೀನಿ ಇನ್ಚಾರ್ಜ್, ನಾ ಒಂದು ಒಂದು ಹೇಳ್ತೀನಿ, ಸೂಕ್ಷ್ಮ ನಾ ಸೂಕ್ಷ್ಮತೆ ಅರ್ಥ ಮಾಡ್ಕೊಳ್ರಿ.
ಈಗಾದ್ರೂ ಸರ್ ಬ್ಲಡ್ ಟೆಸ್ಟಿಗೆ ಹೋಗಿದ್ದೆ. ಹಾಂ ಸರ್,
ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ದಲಿತನ ಪ್ರಿಯಾಂಕ್ ಖರ್ಗೆ ಹೌದ್ರಿ.
ಹೌದು ಸರ್,
ಆಫೀಸರ್ ಇಂಥ ವಿಷಯದಾಗ ಆಫೀಸರ್ ತಪ್ಪಾಯ್ತು ಅಂದ್ರೆ ಯಾರಿಗೆ ಬರ್ತದ ಧಕ್ಕೆ?
ಹೌದು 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 ಸರ್, ಹೌದು ಸರ್.
ಆ ಇನ್ಚಾರ್ಜ್ ಮಿನಿಸ್ಟರ್ ಬರ್ತದೆ. ಮಂತ್ರಿ ಏನು ಮಾಡ್ಕತ್ತಂತ ಬರ್ತದೆ. ಮತ್ತು ಮಾಡ್ಬೇಕಲ್ಲ ಸೀರಿಯಸ್ ಕೆಲಸ.
ಇಲ್ಲ ಸರ್, ಅದು ಏನದ ನೋಡ್ಕೋತೀನಿ. ನನ್ಗೆ ಈಗನೂ ಹಾಸ್ಪಿಟಲ್ ಹೋಗಿ ಸರ್, ಮತ್ತೆ ನೀವು ಫೋನ್ ಮಾಡ್ಸಲಕ್ ಬಿಟ್ಟು ವಾಪಸ್ ಬಂದೆ ರೀ ಸರ್.
ನಾವು ಇಲ್ಲ, ನಾವು ನಿಮ್ಗೆ ಏನು ಮಾಡೋದು, ನಾವು ನಿಮ್ಗೆ ಏನು ಹೇಳ್ತೀವಿ ಅಂದ್ರೆ ರಿಪೋರ್ಟ್ ನಾನು ಇಲ್ಲ, ನೀವು ರಿಪೋರ್ಟ್ ಏನು ಹಾಕ್ಬೇಕಿಲ್ಲಿ.
ಇಲ್ಲ ಇಲ್ಲ ಸರ್,
ಇಲ್ಲಿ ಏನಪ್ಪ ಅಂದ್ರೆ ಜಾತಿ ಪದ್ಧತಿ ಜೀವಂತ ಇದ್ದದ. ಅಲ್ಲೇ ಕಟಿಂಗ್ ಅಂಗಡಿಗಳು ನಮ್ಮ ಸ್ಕೂಲ್ ಮಕ್ಕಳಿಗೆ ಕಟಿಂಗ್ ಮಾಡೋದ್ರ ಅವರು. ಇದು ಪ್ರತ್ಯೇಕ ಒಂದು ಬಾರ್ಬರಿಕ್ ಒಂದು ಶಾಪ್ಗೆ ಒಂದು ಸರ್ಕಾರ ಕಡೆ ವ್ಯವಸ್ಥೆ ಮಾಡ್ಬೇಕು. ನೀವು ರಿಪೋರ್ಟ್ ಮಾಡಬೇಕು.
ಸರಿ
ನೀವು ಅಪಾಯಿಂಟೆಡ್ ಮಾಡ್ಕೋರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹಜಾಮರು ಸಿಗ್ತಾರೆ ನಮ್ಮ ಕಟಿಂಗ್ ಮಾಡೋರು. ಅವ್ರಿಗೆ ನೇಮಕ ಮಾಡಲಿ, ಯಾರಿಗೆ ನೇಮಕ ಮಾಡಲಿ, ಒಂದು ಇದು ಬಾರ್ಬರ್ ಶಾಪ್ ಇದು ಮಾಡಬೇಕು.
ಇಲ್ಲ ಇಲ್ಲ ಹಾಕ್ತೀನಿ ಸರ್.
ಮತ್ತು ಇಲ್ಲಿ ಏನು ಪ್ರಾಬ್ಲಮ್ ನೋಡ್ಕೊಂಬೋದು.
ಸರಿ ಸರ್.
ಇವ್ರ ಅಂಗಡಿಗಳಾಗಲಿ, ವೆಹಿಕಲ್ಗಳಾಗಲಿ, ಎಸ್ ಸಿ ಎಸ್ ಕಾರ್ಪೊರೇಷನ್ ಸಂಘ ಅಂಬೇಡ್ಕರ್ ಬಿಸ್ನೆಸ್ ನೀವು ಚರ್ಚೆ ಮಾಡಿ, ನಿಮ್ಮ ಜೆ ಡಿ ಸಂಘ ಮಾತಾಡ್ಕೊಡ್ರಿ.
ಹ್ಞೂ ಹ್ಞೂ
ಇವ್ರು ಏನು ವ್ಯವಸ್ಥೆ ಅಂಗಡಿ, ಸಣ್ಣ ಟೀ ಅಂಗಡಿಗಳು, ಹೋಟೆಲ್ಗಳು ಹಾಕೋ ವ್ಯವಸ್ಥೆ ನಿಮಗೆಲ್ಲ ಪ್ರಾವಿಷನ್ ಅದ.
ಹೌದು.
ಅದು ಕೇಳ್ಕೊಂಡು ಏನು ಮಾಡಬೇಕು ಮತ್ತು ಯಾರು ಇಂಟ್ರೆಸ್ಟ್ ಕ್ಯಾಂಡಿಡೇಟನ್ನು ನೀವು ಮಾಡ್ಕೊಡಿ. ಇಲ್ಲಾಂದ್ರೆ ನಾವು ಬಂದು ಸ್ಟ್ರೈಕ್ ಮಾಡಬೇಕು, ಅದು ನಿಮ್ಗೆ ಸಸ್ಪೆಂಡ್ ಮಾಡು, ಆ ಇನ್ಚಾರ್ಜ್ ಮಿನಿಸ್ಟರ್ ರಾಜೀನಾಮೆ ಕೊಡೋದು, ಬೇರೆಯವ್ರಿಗೆ ಇದು ಮಾಡು, ಇದು ಅಲ್ಲಿ ತನಕ ಹೋಗ್ಬಾರ್ದು.
ಏ ಇಲ್ಲ ಸರ್, ಈಗ ಏನದ ನೋಡ್ಕೋತೀನಿ. ಸ್ವಲ್ಪ ನನ್ಗೆ ಮಾತಾಡ್ಲಿಕ್ಕೆ ಬೇಜಾರ್ಲೆ ಸರ್.
ಆಯ್ತು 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 ಆಯ್ತು. ನೀವು ನಮ್ಮವ್ರು ಇದ್ದಂತ ಯಾರಿಗೆ ಭಯಪಟ್ಟು ಆಗ್ಬಾರ್ದು.
ಇಲ್ಲ, ನಮ್ಮವರೆಲ್ಲ ಸರ್, ಈಗ ನಾ ಈಗಲೂ ಹಾಸ್ಪಿಟಲ್ಲೇ ಹೋಗಿದ್ದಾರೆ.
ನಾ ಇನ್ನೊಂದು ಹೇಳಕ್ಕೆ ಅಲ್ಲಿ ಹೋರಿ, ಏನು ಪ್ರಾಬ್ಲಮ್ ಹೋರಿ.
ಮತ್ತೆ ನೀವು ಫೋನ್ ಮಾಡಿದ್ರೆ ನಾ ಅದಕ್ಕೆ ಬಂದೆ ಮತ್ತೆ ಹೋಗ.
ನೀವು ಬರಲಿಲ್ಲ ಅಂದ್ರೆ ಆಫೀಸ್ಗೆ ಬಂದ, ನೀವು ಬರಲಿಲ್ಲ ನಿಮ್ಮ ಆಫೀಸಿಗೆ ಬಂದ ಎಲ್ಲ ಯಾರು ಬಂದಿಲ್ಲ.
ಇಲ್ಲ ಇಲ್ಲ, ಕಳ್ಸಿದೆ ಸರ್, ಎಫ್ ಡಿ ಸಿ ಕಳ್ಸಿದೆ ಸರ್ ನಾನು. ಇಲ್ಲ, ರಮೇಶ್ ಪಾತ್ರೆ ಅಂತ ಹೇಳಿ ಕಿಸಿಂದ ಹೇಳಿದೆ ಅಲ್ಲ.
ಎಲ್ಲಿ ಬಂದ? ಯಾವ ಬಂದ ಪಾತ್ರೆ?
ಬಂದಿಲ್ಲ, ಬಂದಿಲ್ಲ.
ಯಾವ ಬಂದ?
ಬಂದಿಲ್ಲ ಮೇಡಮ್, ಯಾರು ಬಂದಿಲ್ಲ.
ಎಲ್ಲಿ ಬಂದ?
ಬಂದಿಲ್ಲ ನಾನು.
ಹಾ, ಯಾರು ಬಂದ?
ಇಲ್ಲ, ಕಳ್ಸಿದೆ ಸರ್ ನಾನು. ನಾ ಫೋನ್ ಮಾಡಿ ಅವಾಗ
ಬಂದಿಲ್ಲ, ಬಂದಿಲ್ಲ ಮೇಡಮ್, ಯಾರು ಬಂದಿಲ್ಲ, ಎಲ್ಲ
ನಾ ಫೋನ್ ಮಾಡ್ರಿ ಅವ ಎಲ್ಲ ರಮೇಶ್ ಖಾತ್ರಿ ಫೋನ್ ಮಾಡ್ರಿ ಮೇಡಮ್, ಮಾತಾಡಿ. ಡೈರೆಕ್ಟ್ ಎಲ್ಲಿ ಬಂದ ಬಂದಂತೀರಿ ಬಂದನ ಫೋನ್ ಮಾಡ್ರಿ ಅವ್ರಿಗೆ.
ಇವರು ಆಫೀಸರ್ ಕರ್ಕೊಂಡು ಸಂದರ್ಭ ಅಂತ ನಮ್ಮ ಮಾಡ್ರಿ.
ಅಲ್ಲ ಬಂದಿಲ್ಲವ, ಬರೋಲ್ದೆ ಸುಮ್ಮನೆ ಬಂದನ.
ಸಂದರ್ಭ ಬಂದು ಕುಂದಿರ್ಸಿ ಸುದ್ದಿ ಪರಿಹಾರ ಮಾಡುತ್ತೆ. ಅವ್ರಿಗೆ ಇವ್ರಿಗೆ ಅವರು
ಓ ಭಜಾನ ಏ ಲಕ್ಷ್ಮೀಕಾಂತ್
ಬಿಡ್ರಿ. ನೀವು ಒಬ್ಬರಿಲ್ಲ. ನೀವು ಜೆ ಡಿ ಮಾತಾಡಿದ್ರೆ ನಮ್ಮ ಎ ಡಿ ಮಾತಾಡೋದು ಸರ್ ಅಂತಾರೆ.
ಇಲ್ಲ ಸರ್,
ಎ ಡಿ ಮಾತಾಡಿದ್ರೆ ನಾ ಜೆ ಡಿ ಮಾತಾಡ್ಕತ್ತೀನಿ ಅಂತಾರೆ.
ಇಲ್ಲ ಮಾತಾಡಿ, ಇಲ್ಲ ಮಾತಾಡೀನಿ ಸರ್, ಮಾತಾಡೀನಿ ಸರ್, ಅವ್ರಿಗೂ ಮಾತಾಡೀನಿ ನಾನು. ನಿನ್ನೆನಾದ್ರೂ ಅವ್ರಿಗೂ ಹೇಳಿದೆ ಸರ್, ನನಗೆ ಮಾತಾಡಕ್ ಬರ್ಲಾಗದ.
ನಾ ಹೇಳ್ತೀನಿ ಇನ್ಚಾರ್ಜ್, ನಾ ಒಂದು ಒಂದು ಹೇಳ್ತೀನಿ, ಸೂಕ್ಷ್ಮ ನಾ ಸೂಕ್ಷ್ಮತೆ ಅರ್ಥ ಮಾಡ್ಕೊಳ್ರಿ.
ಈಗಾದ್ರೂ ಸರ್ ಬ್ಲಡ್ ಟೆಸ್ಟಿಗೆ ಹೋಗಿದ್ದೆ. ಹಾಂ ಸರ್,
ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ದಲಿತನ ಪ್ರಿಯಾಂಕ್ ಖರ್ಗೆ ಹೌದ್ರಿ.
ಹೌದು ಸರ್,
ಆಫೀಸರ್ ಇಂಥ ವಿಷಯದಾಗ ಆಫೀಸರ್ ತಪ್ಪಾಯ್ತು ಅಂದ್ರೆ ಯಾರಿಗೆ ಬರ್ತದ ಧಕ್ಕೆ?
ಹೌದು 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 ಸರ್, ಹೌದು ಸರ್.
ಆ ಇನ್ಚಾರ್ಜ್ ಮಿನಿಸ್ಟರ್ ಬರ್ತದೆ. ಮಂತ್ರಿ ಏನು ಮಾಡ್ಕತ್ತಂತ ಬರ್ತದೆ. ಮತ್ತು ಮಾಡ್ಬೇಕಲ್ಲ ಸೀರಿಯಸ್ ಕೆಲಸ.
ಇಲ್ಲ ಸರ್, ಅದು ಏನದ ನೋಡ್ಕೋತೀನಿ. ನನ್ಗೆ ಈಗನೂ ಹಾಸ್ಪಿಟಲ್ ಹೋಗಿ ಸರ್, ಮತ್ತೆ ನೀವು ಫೋನ್ ಮಾಡ್ಸಲಕ್ ಬಿಟ್ಟು ವಾಪಸ್ ಬಂದೆ ರೀ ಸರ್.
ನಾವು ಇಲ್ಲ, ನಾವು ನಿಮ್ಗೆ ಏನು ಮಾಡೋದು, ನಾವು ನಿಮ್ಗೆ ಏನು ಹೇಳ್ತೀವಿ ಅಂದ್ರೆ ರಿಪೋರ್ಟ್ ನಾನು ಇಲ್ಲ, ನೀವು ರಿಪೋರ್ಟ್ ಏನು ಹಾಕ್ಬೇಕಿಲ್ಲಿ.
ಇಲ್ಲ ಇಲ್ಲ
ಇಲ್ಲಿ ಏನಪ್ಪ ಅಂದ್ರೆ ಜಾತಿ ಪದ್ಧತಿ ಜೀವಂತ ಇದ್ದದ. ಅಲ್ಲೇ ಕಟಿಂಗ್ ಅಂಗಡಿಗಳು ನಮ್ಮ ಸ್ಕೂಲ್ ಮಕ್ಕಳಿಗೆ ಕಟಿಂಗ್ ಮಾಡೋದ್ರ ಅವರು. ಇದು ಪ್ರತ್ಯೇಕ ಒಂದು ಬಾರ್ಬರಿಕ್ ಒಂದು ಶಾಪ್ಗೆ ಒಂದು ಸರ್ಕಾರ ಕಡೆ ವ್ಯವಸ್ಥೆ ಮಾಡ್ಬೇಕು. ನೀವು ರಿಪೋರ್ಟ್ ಮಾಡಬೇಕು.
ಸರಿ
ನೀವು ಅಪಾಯಿಂಟೆಡ್ ಮಾಡ್ಕೋರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹಜಾಮರು ಸಿಗ್ತಾರೆ ನಮ್ಮ ಕಟಿಂಗ್ ಮಾಡೋರು. ಅವ್ರಿಗೆ ನೇಮಕ ಮಾಡಲಿ, ಯಾರಿಗೆ ನೇಮಕ ಮಾಡಲಿ, ಒಂದು ಇದು ಬಾರ್ಬರ್ ಶಾಪ್ ಮಾಡಬೇಕು.
ಇಲ್ಲ ಇಲ್ಲ ಹಾಕ್ತೀನಿ ಸರ್.
ಮತ್ತು ಇಲ್ಲಿ ಏನು ಪ್ರಾಬ್ಲಮ್ ನೋಡ್ಕೊಂಬೋದು.
ಸರಿ ಸರ್.
ಇವ್ರ ಅಂಗಡಿಗಳಾಗಲಿ, ವೆಹಿಕಲ್ಗಳಾಗಲಿ, ಎಸ್ ಸಿ ಎಸ್ ಕಾರ್ಪೊರೇಷನ್ ಸಂಘ ಅಂಬೇಡ್ಕರ್ ಬಿಸ್ನೆಸ್ ನೀವು ಚರ್ಚೆ ಮಾಡಿ, ನಿಮ್ಮ ಜೆ ಡಿ ಸಂಘ ಮಾತಾಡ್ಕೊಡ್ರಿ.
ಹ್ಞೂ ಹ್ಞೂ
ಇವ್ರು ಏನು ವ್ಯವಸ್ಥೆ ಅಂಗಡಿ, ಸಣ್ಣ ಟೀ ಅಂಗಡಿಗಳು, ಹೋಟೆಲ್ಗಳು ಹಾಕೋ ವ್ಯವಸ್ಥೆ ನಿಮಗೆಲ್ಲ ಪ್ರಾವಿಷನ್ ಅದ. ಅದು ಕೇಳ್ಕೊಂಡು ಏನು ಮಾಡ್ಬೇಕು ಮತ್ತು ಯಾರು ಇಂಟ್ರೆಸ್ಟ್ ಕ್ಯಾಂಡಿಡೇಟನ್ನು ನೀವು ಮಾಡ್ಕೊಂಡು, ಇಲ್ಲಾಂದ್ರೆ ನಾವು ಬಂದು ಸ್ಟ್ರೈಕ್ ಮಾಡಬೇಕು, ಅದು ನಿಮ್ಗೆ ಸಸ್ಪೆಂಡ್ ಮಾಡು, ಆ ಇನ್ಚಾರ್ಜ್ ಮಿನಿಸ್ಟರ್ ರಾಜೀನಾಮೆ ಕೊಡೋದು, ಬೇರೆಯವ್ರು ಇದು ಮಾಡು, ಇದು ಅಲ್ಲಿ ತನಕ ಹೋಗ್ಬಾರ್ದು.
ಏ ಇಲ್ಲ ಸರ್, ಈಗ ಏನದ ನೋಡ್ಕೋತೀನಿ. ಸ್ವಲ್ಪ ನನ್ಗೆ ಮಾತಾಡ್ಲಿಕ್ಕೆ ಇದಾಗ್ಲಿ ಸರ್.
ಆಯ್ತು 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 ಆಯ್ತು. ನೀವು ನಮ್ಮವ್ರು ಇದ್ದಂತ ಯಾರಿಗೆ ಭಯಪಟ್ಟು ಆಗ್ಬಾರ್ದು.
ಇಲ್ಲ, ನಮ್ಮವರೆಲ್ಲ ಸರ್. ಈಗ ನಾ ಈಗಲೂ ಹಾಸ್ಪಿಟಲ್ಲೇ ಹೋಗಿದ್ದಾರೆ.
ನಾ ಇನ್ನೊಂದು ಹೇಳಕತ್ತೀನಿ, ಅಲ್ಲಿ ಹೋರಿ ಏನು ಪ್ರಾಬ್ಲಮ್ ಹೋರಿ, ನೀವು ಬರಲಿಲ್ಲ ನಿಮ್ಮ ಆಫೀಸಿಗೆ ಬಂದ, ನೀವು ಬರಲಿಲ್ಲ ನಿಮ್ಮ ಆಫೀಸಿಗೆ ಬಂದ ಎಲ್ಲ ಯಾರು ಬಂದೆ ಅಲ್ಲಿ ಎಲ್ಲಿ ಬಂದ ಯಾವ ಒಂದು ಪಾತ್ರೆ
ಮತ್ತೆ ನೀವು ಫೋನ್ ಮಾಡಿದ್ರೆ ನಾ ಅದಕ್ಕೆ ಬಂದೆ ಮತ್ತೆ ಹೋಗ್. ಇಲ್ಲ ಇಲ್ಲ, ಕಳ್ಸಿದೆ ಸರ್, ಎಫ್ ಡಿ ಸಿ ಕಳ್ಸಿದೆ ಸರ್ ನಾನು. ಇಲ್ಲ, ರಮೇಶ್ ಪಾತ್ರೆ ಅಂತ ಹೇಳಿ ಕಿಸಿಂದ ಹೇಳಿದೆ ಅಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಯಾವ ಎಲ್ಲಿ ಬಂದ?
ಬಂದಿಲ್ಲ ನಾನು.
ಹಾ, ಯಾರು ಬಂದ?
ಇಲ್ಲ, ಕಳ್ಸಿದೆ ಸರ್ ನಾನು. ನಾ ಫೋನ್ ಮಾಡಿ ಅವ್ರಿಗೆ.
ನಾ ಫೋನ್ ಮಾಡ್ರಿ ಅವ ಎಲ್ಲ ರಮೇಶ್ ಖಾತ್ರಿ ಫೋನ್ ಮಾಡ್ರಿ ಮೇಡಮ್, ಮಾತಾಡಿ. ಡೈರೆಕ್ಟ್ ಎಲ್ಲಿ ಬಂದ ಬಂದ ಅಂತೀರಿ, ಬಂದನ ಫೋನ್ ಮಾಡ್ರಿ ಅವ್ರಿಗೆ.
ಇವರು ಆಫೀಸರ್ ಕರ್ಕೊಂಡು ಚಂದ ಬಂದು ನಮ್ಮ ಚಂದ ಬಂದು ಕುಂದಿರ್ಸಿ ದುಡ್ಡು ಪರಿಹಾರ ಮಾಡುತ್ತೆ.
ಅಲ್ಲ, ಬಂದಿಲ್ಲವ, ಬರಲ್ದೆ ಸುಮ್ಮನೆ ಬಂದ.
ಅವ್ರಿಗೆ ಇವ್ರಿಗೆ ಅವರು
ಏ ಲಕ್ಷ್ಮೀಕಾಂತ್ ಬಿಡ್ರಿ.
ಬೈ ಮಲ್ಲಿಕಾರ್ಜುನ, ನೀವು ಯಾವ ಬಂದ್ರಿ? ಏ ನೀವು ಒಬ್ಬರಿಲ್ಲ, ನೀವು ಜೆ ಡಿ ಮಾತಾಡಿದ್ರೆ ನಮ್ಮ ಎ ಡಿ ಮಾತಾಡಿದ್ರೆ ಸರ್ ಅಂತಾರ, ಎ ಡಿ ಮಾತಾಡಿದ್ರೆ ನಾ ಜೆ ಡಿ ಮಾತಾಡ್ಕತ್ತೀನಿ ಅಂತಾರೆ.
ಇಲ್ಲ ಸರ್, ಇಲ್ಲ ಮಾತಾಡಿ, ಇಲ್ಲ ಮಾತಾಡಿ ಸರ್, ಮಾತಾಡೀನಿ ಸರ್, ಅವ್ರಿಗೂ ಮಾತಾಡೀನಿ ನಾನು. ನಿನ್ನೆನಾದ್ರೂ ಅವ್ರಿಗೂ ಹೇಳಿದೆ ಸರ್, ನನಗೆ ಮಾತಾಡಕ್ ಬರ್ಲಾಗದ.
ನಾ ಹೇಳ್ತೀನಿ ಇನ್ಚಾರ್ಜ್, ನಾ ಒಂದು ಒಂದು ಹೇಳ್ತೀನಿ ಸೂಕ್ಷ್ಮ, ನಾ ಸೂಕ್ಷ್ಮತೆ ಅರ್ಥ ಮಾಡ್ಕೊಳ್ರಿ.
ಈಗಾದ್ರೂ ಸರ್ ಬ್ಲಡ್ ಟೆಸ್ಟಿಗೆ ಹೋಗಿದ್ದೆ. ಹಾಂ ಸರ್,
ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ದಲಿತನ ಪ್ರಿಯಾಂಕ್ ಖರ್ಗೆ ಹೌದ್ರಿ.
ಹೌದು ಸರ್,
ಆಫೀಸರ್ ಇಂಥ ವಿಷಯದಾಗ ಆಫೀಸರ್ ತಪ್ಪಾಯ್ತು ಅಂದ್ರೆ ಯಾರಿಗೆ ಬರ್ತದ ಧಕ್ಕೆ?
ಹೌದು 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 ಸರ್, ಹೌದು ಸರ್.
ಆ ಇನ್ಚಾರ್ಜ್ ಮಿನಿಸ್ಟರ್ ಬರ್ತದೆ. ಮಂತ್ರಿ ಏನು ಮಾಡ್ಕತ್ತಂತ ಬರ್ತದೆ. ಮತ್ತು ಮಾಡ್ಬೇಕಲ್ಲ ಸೀರಿಯಸ್ ಕೆಲಸ.
ಇಲ್ಲ ಸರ್, ಅದು ಏನದ ನೋಡ್ಕೋತೀನಿ. ನನ್ಗೆ ಈಗನೂ ಹಾಸ್ಪಿಟಲ್ ಹೋಗಿ ಸರ್, ಮತ್ತೆ ನೀವು ಫೋನ್ ಮಾಡ್ಸಲಕ್ ಬಿಟ್ಟು ವಾಪಸ್ ಬಂದೆ ರೀ ಸರ್.
ನಾವು ಇಲ್ಲ, ನಾವು ನಿಮ್ಗೇನು ಇದು ಮಾಡೋಲ್ಲ, ನಾವು ನಿಮ್ಗೇನು ಹೇಳ್ತೀವಿ ಅಂದ್ರೆ ರಿಪೋರ್ಟ್ ನಾನು ಇಲ್ಲ, ನೀವು ರಿಪೋರ್ಟ್ ಏನು ಹಾಕ್ಬೇಕಿಲ್ಲಿ.
ಇಲ್ಲ ಇಲ್ಲ
ಇಲ್ಲಿ ಏನಪ್ಪ ಅಂದ್ರೆ ಜಾತಿ ಪದ್ಧತಿ ಜೀವಂತ ಇದ್ದದ. ಅಲ್ಲಿ ಕಟಿಂಗ್ ಅಂಗಡಿಗಳು ನಮ್ಮ ಸ್ಕೂಲ್ ಮಕ್ಕಳಿಗೆ ಕಟಿಂಗ್ ಮಾಡೋದಿಲ್ಲ ಅವರು. ಇದು ಪ್ರತ್ಯೇಕ ಒಂದು ಬಾರ್ಬರಿಕ್ ಒಂದು ಶಾಪ್ಗೆ ಒಂದು ಸರ್ಕಾರ ಕಡೆ ವ್ಯವಸ್ಥೆ ಮಾಡ್ಬೇಕು. ನೀವು ರಿಪೋರ್ಟ್ ಮಾಡಬೇಕು.
ಸರಿ,
ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹಜಾಮರು ಸಿಗ್ತಾರೆ ನಮ್ಮ ಕಟಿಂಗ್ ಮಾಡೋರು, ಅವ್ರಿಗೆ ನೇಮಕ ಮಾಡಲಿ, ಯಾರ ನೇಮಕ ಮಾಡಲಿ, ಒಂದು ಇದು ಬಾರ್ಬರ್ ಶಾಪ್ ಮಾಡಬೇಕು.
ಇಲ್ಲ ಇಲ್ಲ ಹಾಕ್ತೀನಿ ಸರ್.
ಮತ್ತು ಇಲ್ಲಿ ಏನು ಪ್ರಾಬ್ಲಮ್ ನೋಡ್ಕೊಂಬೋದು.
ಸರಿ ಸರ್.
ಇವ್ರ ಅಂಗಡಿಗಳಾಗಲಿ, ವೆಹಿಕಲ್ಗಳಾಗಲಿ, ಎಸ್ ಸಿ ಎಸ್ ಕಾರ್ಪೊರೇಷನ್ ಸಂಘ ಅಂಬೇಡ್ಕರ್ ಮಿನಿಸ್ಟರ್ ನೀವು ಚರ್ಚೆ ಮಾಡಿ, ನಿಮ್ಮ ಜೆ ಡಿ ಸಂಗಡ ಮಾತಾಡ್ಕೊಡ್ರಿ.
ಹ್ಞೂ
ನಿಮ್ದು ಏನು ವ್ಯವಸ್ಥೆ ಅಂಗಡಿ, ಸಣ್ಣ ಟೀ ಅಂಗಡಿಗಳು, ಹೋಟೆಲ್ಗಳು ಹಾಕೋ ವ್ಯವಸ್ಥೆ ನಿಮಗೆಲ್ಲ ಪ್ರಾವಿಷನ್ ಅದ. ಅದು ಕೇಳ್ಕೊಂಡು ಏನು ಮಾಡ್ಬೇಕು ಮತ್ತು ಯಾರು ಇಂಟ್ರೆಸ್ಟ್ ಕ್ಯಾಂಡಿಡೇಟನ್ನು ನೀವು ಮಾಡ್ಕೊಂಡು, ಇಲ್ಲಾಂದ್ರೆ ನಾವು ಬಂದು ಸ್ಟ್ರೈಕ್ ಮಾಡಬೇಕು, ಅದು ನಿಮ್ಗೆ ಸಸ್ಪೆಂಡ್ ಮಾಡು, ಆ ಇನ್ಚಾರ್ಜ್ ಮಿನಿಸ್ಟರ್ ರಾಜೀನಾಮೆ ಕೊಡೋದು, ಬೇರೆಯವ್ರು ಇದು ಮಾಡು, ಇದು ಅಲ್ಲಿ ತನಕ ಹೋಗ್ಬಾರ್ದು.
ಏ ಇಲ್ಲ ಸರ್, ಈಗ ಏನದ ನೋಡ್ಕೋತೀನಿ. ಸ್ವಲ್ಪ ನನ್ಗೆ ಮಾತಾಡ್ಲಿಕ್ಕೆ ಇದಾಗ್ಲಿ ಸರ್.
ಆಯ್ತು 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 ಆಯ್ತು. ನೀವು ನಮ್ಮವ್ರು ಇದ್ದಂತ ಯಾರಿಗೆ ಭಯಪಟ್ಟು ಆಗ್ಬಾರ್ದು.
ಇಲ್ಲ, ನಮ್ಮವರೆಲ್ಲ ಸರ್. ಈಗ ನಾ ಈಗಲೂ ಹಾಸ್ಪಿಟಲ್ಲೇ ಹೋಗಿದ್ದಾರೆ.
ನಾ ಇನ್ನೊಂದು ಹೇಳಕತ್ತೀನಿ, ಅಲ್ಲಿ ಹೋರಿ ಏನು ಪ್ರಾಬ್ಲಮ್ ಹೋರಿ, ನೀವು ಬರಲಿಲ್ಲ ನಿಮ್ಮ ಆಫೀಸಿಗೆ ಬಂದ, ನೀವು ಬರಲಿಲ್ಲ ನಿಮ್ಮ ಆಫೀಸಿಗೆ ಬಂದ ಎಲ್ಲ ಯಾರು ಬಂದೆ ಅಲ್ಲಿ ಎಲ್ಲಿ ಬಂದ ಯಾವ ಒಂದು ಪಾತ್ರೆ
ಮತ್ತೆ ನೀವು ಫೋನ್ ಮಾಡಿದ್ರೆ ನಾ ಅದಕ್ಕೆ ಬಂದೆ ಮತ್ತೆ ಹೋಗ್. ಇಲ್ಲ ಇಲ್ಲ, ಕಳ್ಸಿದೆ ಸರ್, ಎಫ್ ಡಿ ಸಿ ಕಳ್ಸಿದೆ ಸರ್ ನಾನು. ಇಲ್ಲ, ರಮೇಶ್ ಪಾತ್ರೆ ಅಂತ ಹೇಳಿ ಕಿಸಿಂದ ಹೇಳಿದೆ ಅಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಯಾವ ಎಲ್ಲಿ ಬಂದ?
ಬಂದಿಲ್ಲ ನಾನು.
ಹಾ, ಯಾರು ಬಂದ?
ಇಲ್ಲ, ಕಳ್ಸಿದೆ ಸರ್ ನಾನು. ನಾ ಫೋನ್ ಮಾಡಿ ಅವ್ರಿಗೆ.
ನಾ ಫೋನ್ ಮಾಡ್ರಿ ಅವ ಎಲ್ಲ ರಮೇಶ್ ಖಾತ್ರಿ ಫೋನ್ ಮಾಡ್ರಿ ಮೇಡಮ್, ಮಾತಾಡಿ. ಡೈರೆಕ್ಟ್ ಎಲ್ಲಿ ಬಂದ ಬಂದ ಅಂತೀರಿ, ಬಂದನ ಫೋನ್ ಮಾಡ್ರಿ ಅವ್ರಿಗೆ.
ಇವರು ಆಫೀಸರ್ ಕರ್ಕೊಂಡು ಚಂದ ಬಂದು ನಮ್ಮ ಚಂದ ಬಂದು ಕುಂದಿರ್ಸಿ ದುಡ್ಡು ಪರಿಹಾರ ಮಾಡುತ್ತೆ.
ಅಲ್ಲ, ಬಂದಿಲ್ಲವ, ಬರಲ್ದೆ ಸುಮ್ಮನೆ ಬಂದ.
ಅವ್ರಿಗೆ ಇವ್ರಿಗೆ ಅವರು
ಏ ಲಕ್ಷ್ಮೀಕಾಂತ್ ಬಿಡ್ರಿ.
ಬೈ ಮಲ್ಲಿಕಾರ್ಜುನ, ನೀವು ಯಾವ ಬಂದ್ರಿ? ಏ.